ಸಂತ್ರಸ್ತರಿಗೆ ಬೇಕಿರುವುದು ಕಾಳಜಿ ಕೇಂದ್ರ ಅಥವಾ ಗಂಜಿ ಕೇಂದ್ರಗಳಲ್ಲ, ಅವರಿಗೆ ಬೇಕಿರುವುದು ಬೇಕಾಗಿರುವುದು ಶಾಶ್ವತ ಪುನರ್ವಸತಿ. ಇಂತಹ ಪರಿಸ್ಥಿತಿಯಲ್ಲಿ ಸಂತ್ರಸ್ತರಿಗೆ ಬೇಕಿರುವುದು ಕಾಳಜಿ ಕೇಂದ್ರ ಅಥವಾ ಗಂಜಿ ಕೇಂದ್ರಗಳಲ್ಲ, ಅವರಿಗೆ ಬೇಕಿರುವುದು ಶಾಶ್ವತ ಪುನರ್ವಸತಿ ಎಂಬುದು ಜನಪ್ರತಿನಿಧಿಗಳಿಗೂ ಅಧಿಕಾರಿಗಳಿಗೆ ಅರಿವಾಗುವುದು ಯಾವಾಗ ಎಂಬ ಪ್ರಶ್ನೆ ಸಂತ್ರಸ್ತರಲ್ಲಿ ಮನೆ ಮಾಡಿದಂತಾಗಿದೆ. ಮಹಾರಾಷ್ಟ್ರದ ಘಟ್ಟದಲ್ಲಿ ಭಾರೀ ಮಳೆ ಸುರಿಯುತ್ತಿದ್ದು, ಕೃಷ್ಣಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಮತ್ತೊಮ್ಮೆ ಕೃಷ್ಣಾ ನದಿ ತೀರದ ಗ್ರಾಮಗಳು ಪ್ರವಾಹದಲ್ಲಿ ಮುಳುಗುವ ಭೀತಿ ಆವರಿಸಿದ್ದು, ಪ್ರವಾಹ ಬಂದೆರಗಿದ ಸಂದರ್ಭದಲ್ಲಿ ಸಚಿವರು, ಶಾಸಕರು, ಅಧಿಕಾರಿಗಳು, ಮುಖಂಡರು ವಾಟ್ಸಪ್ ಮೆಸೇಜ್ಗಳ ಮೂಲಕ ನಿಮ್ಮೊಂದಿಗೆ ನಾವಿದ್ದೇವೆ, ಹೆದರದಿರಿ ಎನ್ನುವ ಸ್ಟೇಟಸ್ಗಳನ್ನು ಹಾಕಿ ಬೆಂಬಲಿಗರಿಂದ ಫಾರ್ವರ್ಡ್ ಮಾಡಿಸಿ ಎರಡು ಮೂರು ಹಾಡುಗಳನ್ನು ಅದಕ್ಕೆ ತಕ್ಕಂತೆ ಜೋಡಿಸಿ ಸ್ಟೇಟಸ್ಗಳನ್ನು ಇಟ್ಟು ನಾವು ನದಿ ತೀರದ ಪ್ರವಾಹ ಸಂತ್ರಸ್ತರ ಪರವಾಗಿರುವವರು ಎಂದು ತಮ್ಮ ಬೆನ್ನನ್ನು ತಾವೇ ತಟ್ಟಿಕೊಳ್ಳುತ್ತಿದ್ದಾರೆ. ಪ್ರವಾಹ ಬಂದಾಗ ಕಾಳಜಿ ಕೇಂದ್ರ ಅಥವಾ ಗಂಜಿ ಕೇಂದ್ರಗಳನ್ನು ತೆರೆಯುವ ಸಂದರ್ಭದಲ್ಲಿ ಇರುವಂತಹ ಕಾಳಜಿ ಕಳೆದ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಪ್ರವಾಹ ಸಂತ್ರಸ್ತರ ಬದುಕಿಗೊಂದು ಭದ್ರವಾದ ನೆಲೆ ಒದಗಿಸಲು ನಮ್ಮ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಸಾಧ್ಯವಾಗದೇ ಇರುವುದು ವಿಷಾದನೀಯ ಸಂಗತಿ. ಸರ್ಕಾರಗಳು ಯಾವ ಪಕ್ಷದೇ ಆಗಿರಲಿ ಅಧಿಕಾರಕ್ಕೆ ಬರುವುದಕ್ಕಿಂತ ಮುಂಚೆ ಒಂದು, ಅಧಿಕಾರಕ್ಕೆ ಬಂದ ಮೇಲೆ ಮತ್ತೊಂದು ಆಗುತ್ತಿದೆ. ಈ ಎಲ್ಲ ಪಕ್ಷಗಳ ಮೇಲಿರುವ ಭರವಸೆ ಹುಸಿಯಾಗಿದೆ. ಕೃಷ್ಣಾ ನದಿ ತೀರದ ಜನ ಅದೆಷ್ಟೋ ಸಹನಾಶೀಲರು ಅಂದರೆ ಪ್ರವಾಹದ ಸಂದರ್ಭದಲ್ಲಿ ಮಾತ್ರ ಅಧಿಕಾರಿಗಳನ್ನು, ಜನಪ್ರತಿನಿಧಿಗಳನ್ನು ಶಪಿಸಿ ನಮಗೆ ಶಾಶ್ವತ ಪುನರ್ವಸತಿ ಕಲ್ಪಿಸುವಂತೆ ಒತ್ತಾಯಿಸುತ್ತಿದ್ದಾರೆ. ನದಿ ನೀರು ಮನೆ ಹೊಕ್ಕಿ ಪ್ರವಾಹ ಬಂದ ಮೇಲೆ ಎಲ್ಲವನ್ನ ಕಳೆದುಕೊಂಡು ಜೀವನ ಹೇಗೆ, ಏನು ಎಂದು ಸಂತ್ರಸ್ತರು ನೋವಿನಲ್ಲಿ ಇರುವಾಗ ಕೆಲವೊಂದಿಷ್ಟು ಜನರಿಗೆ ಪ್ರವಾಹದ ಸ್ಥಳಗಳು ಮೋಜಿನ ತಾಣಗಳಾಗಿ, ಸೆಲ್ಫಿ ಪಾಯಿಂಟ್ಗಳಾಗಿ ಪರಿವರ್ತನೆಯಾಗುತ್ತವೆ. ಮತ್ತೆ ನದಿ ನೀರು ಕಡಿಮೆಯಾಗಿ ಪ್ರವಾಹ ನಿಂತ ಮೇಲೆ ಸಂತ್ರಸ್ತರು ಮುಳುಗಡೆಯ ಸಂಕಷ್ಟಗಳೆಲ್ಲವನ್ನ ಮರೆತು ಅಳಿದುಳಿದ ಪಾತ್ರೆ ಪಗಡೆಗಳನ್ನು ಜೋಡಿಸಿ ಊರ ಕಡೆ ಸೇರಿಕೊಂಡು ತಾವೇ ಶಪಿಸಿದ ಜನಪ್ರತಿನಿಧಿಗಳು, ಅಧಿಕಾರಿಗಳಿಗೆ ಹಾರು ತುರಾಯಿ ಅರ್ಪಿಸಿ ಸನ್ಮಾನಿಸುತ್ತಾರೆ. ಪ್ರವಾಹ ಸಂದರ್ಭದಲ್ಲಿ ಅವರಿವರು ಅಷ್ಟೋ ಇಷ್ಟೋ ಕೊಟ್ಟದ್ದನ್ನು ನೆನಪಿಸಿಕೊಂಡು ದೇವರಂತೆ ಕಾಣುವ ಸಂತ್ರಸ್ತರ ಗೋಳು ಕೇಳುವವರೇ ಇಲ್ಲದಂತಾಗಿದ್ದು, ಶಾಶ್ವತ ಪುನರ್ವಸತಿ ಎನ್ನುವ ಹುಸಿ ಭರವಸೆಯನ್ನೇ ನಂಬಿರುವಂತಹ ಸಂತ್ರಸ್ತರಿಗೆ ಈಗಾಗಲೇ ಕೆಲವು ಕಡೆ ಗುರುತಿಸಿರುವ ನಿವೇಶನಗಳಲ್ಲಿ ಹಕ್ಕುಪತ್ರ ವಿತರಿಸಲು ಕುರ್ಚಿ ಕೆಳಗೆ ಇಟ್ಕೊಂಡು ಮೋಸ ಮಾಡುತ್ತಿರುವ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಕ್ರಮ ಕೈಗೊಳ್ಳಬೇಕು. ಇದನ್ನೇ ಕುರಿತು ಒಬ್ಬ ಸಂತ್ರಸ್ತ ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ನಮ್ಮನ್ನ ಹತ್ತು ದಿನ ನೀವು ಗೋರ್ಮೆಂಟ್ ಸರ್ಕಾರ ಹಿಡ್ಯಾಕ ನಮ್ಗೆ ಏನಾಗತೈತೆ? ನಾವು ಈ ದನ ಕರ ತೊಂದು ಎಲ್ಲಿ ಹೋಗುನು? ನಮಗೊಂದ ಗುಡಿ ಗುಂಡಾರದಾಗ ಎಲ್ಲರೂ ಊಟ ಮಾಡ್ಯಾವ, ಚಿಂಚಲಿ ಮಾಯಕನ ಗುಡಿಯಾಗ ಊಟ ಮಾಡ್ಯಾವ. ಈ ದಣಿಗೆ ಏನು ಹೇಳುದು ನಾವು? ದನ ತೋರ್ಸ್ಕೊಂಡ್ರೆ ಮೇವು ತಿನ್ನಂಗಿಲ್ಲ, ಈ ದಣಿಗೆ ಬೆಚ್ಚಗೆ ಬೇಕ. ನೀವು ಒಂದು ಕಳ್ಕಳಿ ವಿನಂತಿ ಮಾಡಿ ನಮ್ಗೆ ಗೋರ್ಮೆಂಟ್ ಜಾಗದಾಗ ದ- ಜರ ಪತ್ರೆ ಶಾಟ್ ಬಡ್ದು ಕೊಡ್ರಿ ನಮಗೆ. ನಿಮ್ಗೆ ಕೈ ಮುಗಿದು ನಾವು ಕೇಳ್ಕೊಂಡ್ರೆ ಇದೆ ತುಟ್ಟಿ ದನ ಅದಾವ ನಮ್ಮ, ಲಾಕ ದಿಡ್ದಿದ್ ಲಾಕದು ದನ ಅದಾವ. ಒಂದ್ ಜನ ಮಳೆ ನಿಂತು ಅಂದ್ರೆ ಏನ್ ಪರಿಸ್ಥಿತಿ ಆಗತೈತೆ? ನೀವೇ ನಮ್ಗೇನು ಪರಿಹಾರ ಕೊಡೋರ್ದ ರೀ? ಪೈಲೆ ನಿಮ್ಗೆ ಗೋರ್ಮೆಂಟ್ ಕಡೆ ರೊಕ್ಕಿಲ್ಲ ಆಗೈತೆ. ನಮ್ಮನ್ನ ಇದೊಂದು ಕೇಳಿ ನಿಮ್ಗೆ ವಿನಂತಿ ಮಾಡಿ ಹೇಳ್ತೇನೆ.
ಕಳೆದ ಇಪ್ಪತ್ತು ವರ್ಷಗಳಿಂದ ಕೆಲವು ಕಡೆ ತಗಡಿನ ಶೆಡ್ಗಳಲ್ಲಿ ಪ್ರಾಣಿಗಳ ಥರ ವಾಸಿಸುತ್ತಿರುವವರಿಗೆ ಮಾನವೀಯತೆಯಿಂದಲಾದರೂ ಕೂಡ ಸಂಬಂಧಿಸಿದವರು ಹಕ್ಕುಪತ್ರ ವಿತರಿಸಬೇಕಾಗಿದೆ.
ದನಗಳು ಒಯ್ಲಾಕ ಭಾಳ ಕೆಟ್ಟ ಪರಿಸ್ಥಿತಿ ಆಗ್ತೈತಿ. ಆದ ಭೀ ಪರಿಹಾರ ಕೊಡ್ಬೇಕು ನೀವು.
ಹ್ಞೂ, ಸರಿ ಕೊಡ್ಬೇಕು ರೀ.
ಹ್ಞೂ ಹ್ಞೂ, ಸಾಕಿ ಸಾಕಿತೇವ್ರಲ್ಲ.
ಈಗ ದನಗಳೆಲ್ಲ ಸಾಕ್ಷಿ ರೀ? ಹ್ಞೂ ಹ್ಞೂ ಯಾವ ಊರಿಗೆ ಹೋಗ್ತೀರಿ?
ಎಲ್ಲಿ ಪೌನ್ಯರು ಇರ್ತಾರೆ ಅಲ್ಲಿ ಹೋಗ್ತೀವಿ ನಾವು.
ಹಾಂ ಹಾಂ, ಬೌಂಡ್ರಿ ಎಲ್ಲಿದಾರೆ ಅಲ್ಲಿ ಹೋಗ್ತೀರಿ.
ಹ್ಞೂ ಹ್ಞೂ
ಈಗ ಸರ್ಕಾರದವ್ರು ಯಾರು ಬಂದು ಹೇಳಿದಾರೆ ರೀ, ಬಂದು ಮುಳುಗಡೆ ಆಯ್ತೈತಿ ಹೇಳ್ರಿ?
ಯಾರು ಇನ್ನೂ ತನಕ ಬರ್ಲಿಲ್ಲ.
ಹಾಂ ಹಾಂ
ನಿಸ್ತಾ ನೀವು ನೀವು ಸುರಕ್ಷತೆ ಇಸ್ತ ಅನ್ನಕದ.
ಹ್ಞೂ ತಲಾಟೆ ಒಬ್ಬ ಬಂದು ಹಿಡ್ಕ್ಯಾಡಕದಾರ ಪಾಪ ರೀ, ನೋಡಲ್ ಅಧಿಕಾರಿ.
ಹ್ಞೂ ಹ್ಞೂ ತಲಾಟಿ ಒಂದು ಬರಕ ಸರ್ಕೆ ಬರಕದಾರು.
ಹಾಂ ಹಾಂ
ಅವ್ರು ಅವ್ರು ತಮ್ಮ ತಮ್ಮ ನೋಡ್ಕೊರಿ ಅಂತ ಅನ್ನಕದಾರು.
ಹಾಂ, ಅವ್ರಟ್ಟ ತಲಾಟಿ ಮತ್ತು ನೋಡಲ್ಸ್ ಅಧಿಕಾರಿ ಅಟ್ಟ ಬರಕದಾರ.
ಹ್ಞೂ ಹ್ಞೂ ಹ್ಞೂ
ಉಳ್ಕೆದವ್ರ ಮೇಲ ಮೇಲಾಧಿಕಾರಿಗಳು ಯಾರು ಬರಲ್ಲ, ರಾಜಕಾರಣಿಗಳು ರೀ.
ಯಾರು. ಹ್ಞೂ.
Bureau report Raju Munde, Bharata Vaibhava news, Chikkodi.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News five Channel, and B V Fast Web News from all the talukas of Karnataka, Goa, and Maharashtra. If interested, send your resume to nine zero one nine two two nine three six nine.